ಏನ ಒಂದ್ ಮಿರ್ಚಿ ಬಜ್ಜಿ ಮಾಡು ಅಂದ ಹಾಕಿ ಅಂದ್ಲು ಅಯ್ಯ ಇಲ್ರಿ ನಾನು ಮಿರ್ಚಿ ಬಜ್ಜಿ ಮಾಡಕ್ಕೆ ಬರಲ್ಲ ಅನ್ಲಕ ಶಾಲೆಗೆಲಿ ಕಲ್ತಿ ಇಲ್ಲ ನಾವು ಆ ಮಿರ್ಚಿ ಬಜ್ಜಿ ಮಾಡೋ ವಿಧಾನ ಬರ್ದಿತ್ತು ಅಯ್ಯ ಇಲ್ಲಿ ಎತ್ತಡಿ ಎತ್ತಿ ಕೂಡ ಅದು ಓದೋದು ಒಲಿ ಮೇಲೆ ಕಡ ಇಡಬೇಕು ಕಡ ಇದ್ದಾಗ ಎಣ್ಣೆ ಹಾಕ್ಬೇಕು ಕಡ್ಲೆ ಇಡ್ತರಬೇಕು ಅದ್ರಾಗ ಅಂದಾಗ ಸೋಡಾ ಪುಡಿ ಕಲಿಸಬೇಕು ಖಾರ ಹಾಕಬೇಕು ಉಪ್ಪು ಹಾಕಬೇಕು ಜೀರಿಗೆ ಸಾಸಿವೆ ಹಾಕಿ ಹಸಿ ಮಣಸಿನಿಗೆ ತೊಗೊಂಡು ಹಿಟ್ನಾಗ ಎದ್ದಿ ಎಣ್ಣಾಗ ಬಿಟ್ಟಿ ಅಂದ್ರ ಬಜಿ ಬರ್ತಾವ ಅಂತ ಬರ್ದಿತ್ತು ಪಾಪ ಅದು ಎಂಥ ಬಿರುಗಾಳಿ ಎತ್ತಿಕೊಂಡ ಕೇಳಿದ್ರೆ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ತನ್ನ ಮೆರವಣಿಗೆ ನಡೆದಿರ್ತಕ್ಕಂಥ ಒಳಗ ಯಾರ ಮೇಲೆ ದೃಷ್ಟಿ ಬೀಳುತ್ತದೆ ಎತ್ತಿಕೊಂಡ ಕೇಳಿದ್ರೆ ಮಹಾದೇವಿ ಅಕ್ಕನ ಮೇಲೆ ಕೌಶಿಕ ಮಹಾರಾಜನ ದೃಷ್ಟಿ ಬೀಳುತ್ತದೆ ಅದು ಕೇವಲ ಸಾಮಾನ್ಯವಾಗಿರ್ತಕ್ಕಂಥ ದೃಷ್ಟಿ ಅಲ್ಲ ಕೌಶಿಕ ಮಹಾರಾಜನ ದೃಷ್ಟಿ ಅನ್ನತಕ್ಕಂಥದ್ದು ಹೆಂಗ್ ಬಿತ್ತು ಎತ್ತುಕೊಂಡ ಕೇಳಿದ್ರ ಮಾದೇವಿ ಅಕ್ಕಳ ಮೇಲೆ ಅಂದರೆ ಕಾಮದ ದೃಷ್ಟಿ ಅನ್ನತಕ್ಕಂಥದನ್ನು ಬೀಳುತ್ತದೆ ನನ್ನ ಜೀವನದೊಳಗೆ ನಾನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ಮಹದೇವಿ ಅಕ್ಕ ನನ್ನೇ ಮದುವೆ ಮಾಡ್ಕೋಬೇಕು ನಾನು ಅವಳ ಜೊತೆ ಒಳಗಿನಿಂದ ಇರಬೇಕು ನನ್ನ ಜೀವನದಿಂದ ಸುಖ ದುಃಖಗಳನ್ನೆಲ್ಲ ಯಾವ ಮಹದೇವಿಯ ಜೊತೆ ಒಳಗಿನೇ ನಾನು ಹಂಚ್ಕೋಬೇಕತ್ತ ಆಸೆಯನ್ನು ಯಾರು ಹೊತ್ತುಕೊಂಡರು ಹೊತ್ತು ಕೇಳಿದ್ರೆ ಕೌಶಿಕ ಮಹಾರಾಜಕ್ಕಾಗಿರ್ತಕ್ಕಂಥ ಒಪ್ಪಿಕೊಂಡ ಯಾವಾಗ ಈ ರೀತಿಯಾಗಿರ್ತಕ್ಕಂಥ ಮನಸ್ಸಿನೊಳಗ ಆಸೆ ಅಂತಕ್ಕಂಥ ಇಟ್ಟುಕೊಂಡು ನಿನ್ನಿನ ದಿವಸ ಏನು ಮಾಡ್ತಾನೆ ಎತ್ಕೊಂಡ ಕೇಳಿದ್ರೆ ತನ್ನ ಕೈ ಒಳಗಿರ್ತಕ್ಕಂಥ ಅಂತ ಕರೆದಿಂದ ಹೇಳ್ತಾನೆ ಏನಂತ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ನೋಡು ನಾನು ಜೀವನದೊಳಗೆ ನಾನು ಮದುವೆ ಅಂತ ಆಗುವುದೇ ಆದ್ರೆ ಅದು ಯಾರನ್ನ ಮದುವೆ ಮಾಡ್ಕೋತೀನಿ ಅತ್ಕೊಂಡು ಕೇಳಿದ್ರೆ ಆ ಮಹಾದೇವಿಯನ್ನು ನಾನು ಮದುವೆ ಮಾಡ್ಕೋತೀನಿ ಹೋಗಿ ಅವಳು ಮಣಿತಂದೊಳಗಿಂದ ಒಪ್ಪಿಸ್ರಿ ಆ ಮಹದೇವಿಗಿಂದ ಒಪ್ಪಿಸಿ ಅಂದ ಬರಿ ಎತ್ತಿಕೊಂಡು ಯಾವಾಗ ನಿನ್ನೆ ಮಂತ್ರಿ ಮತ್ತು ಒಂದು ಎಂಟತ್ತು ಜನ ಸಖಿಯರ ಕರ್ಕೊಂಡು ಯಾವ ನಿರ್ಮಲ ಶೆಟ್ಟಿ ಮತ್ತು ಸುಮತಿಯರ ಮನಿತನಕ್ಕೆ ಬರುತ್ತಾನೆ ಯಾವುದು ಮನಸ್ಸಿನೊಳಗಿಂದ ಬ್ಯಾಡ ತುಕೊಂಡ ಸಂಕಲ್ಪ ಮಾಡಿರ್ತಕ್ಕಂಥ ಮಹಾದೇವಿ ಯಾವಾಗ ಅವಳಿಗೆ ಬ್ಯಾಡಾಗ್ಯದಲ್ಲ ಅದು ಒತ್ತಿ ಒತ್ತಿ ಅಂದ ಮೈ ಮೇಲಿಂದ ಬರಲಿಕ್ಕೆ ಮಾಧವಿ ಅಕ್ಕಳಿಗೇನ ಮದುವೆ ಬೇಕಾಗಿಲ್ಲ ಸಂಸಾರ ಬೇಕಾಗಿಲ್ಲ ಯಾವುದನ್ನು ಬೇಕಾಗಿಲ್ಲ ಹಾಗಾದ್ರೆ ಮಾಧವಿ ಅಕ್ಕಿಗೆ ಬೇಕಾಗಿರ್ತಕ್ಕಂಥ ಏನು ಮತ್ತು ಕೊಡದ ಕೇಳಿದ್ರೆ ಕೇವಲ ಆಧ್ಯಾತ್ಮದ ಜೀವನ ಅಂತಕ್ಕ ಬಿಟ್ಟರೆ ಬೇರೆ ಯಾವುದು ಕುಡನೆ ಬೇಕಾಗಿದ್ದಿಲ್ಲ ಇಲ್ಲಿ ಮನೆಯೊಳಗಿಂದ ಬಂದು ಸುಮತಿ ಮತ್ತು ನಿರ್ಮಲ ಶೆಟ್ಟಿಯರಿಗೆ ಕೇಳುತ್ತಾರೆ ಅಮ್ಮ ನಿನ್ನ ಮಗಳಿಂದ ಬಹಳ ಪುಣ್ಯ ಮಾಡ್ಯಾಳ ಬಹಳ ಪುಣ್ಯ ಮಾಡ್ಯಾಳ ತಂದೆ ತಾಯಿ ಕೇಳ್ತಾರೆ ಅಂತ ಪುಣ್ಯ ಏನು ಮಾಡ್ಯಾರೆ ನನ್ನ ಮಗಳು ಎತ್ತುಕೊಂಡೆ ಕೇಳಿದ್ರೆ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜ ನಿನ್ನ ಮಗಳ ಮೇಲಿಂದ ಮನಸ್ಸು ಮಾಡ್ಯಾನೆ ಅವನು ಮದುವೆ ಅನ್ನತಕ್ಕಂಥ ಮಾಡ್ಕೋಬೇಕಾಗಿತ್ತು ಅಂದ್ರೆ ಅದು ನಿನ್ನ ಮಗಳನ್ನ ಬಿಟ್ಟಂದ್ರೆ ಬೇರೆ ಯಾರನ್ನು ಕೂಡ ಮದುವೆ ಆಗಂಗಿಲ್ಲ ಎತ್ತುಕೊಂಡಾನೆ ಅಂತ ರಾಜನೇ ನಿನ್ನ ಮಗಳ ಮೇಲಿಂದ ಮನಸ್ಸು ಮಾಡೋದ ಬಳಕ ನಿಮಗೆ ಸಂಪತ್ತಿಗಿಂತ ಏನು ಕೊರತೆ ಬೀಳ್ತದೆ ನೀನು ಸಣ್ಣ ಪುಟ್ಟಂದ ವ್ಯಾಪಾರ ಮಾಡೋದು ಬೇಕಾಗಿಲ್ಲ ಯಾಕೆ ಕೌಶಿಕ ಮಹಾರಾಜನ ಬಳಿ ಸಂಪತ್ತಿಗಿಂತ ಕೊರತೆಗಿಲ್ಲ ವಜ್ರ ವೈಡೂರ್ಯ ಇದೆ ಬಂಗಾರ ಬೆಳ್ಳಿ ಇದೆ ಮುತ್ತು ರತ್ನಗಳಿದಾವೆ ಬೇಡ ರಾಜನಾಗಿರ್ತಕ್ಕಂಥ ಮನಸ್ಸು ಮಾಡೋದನ್ನ ಎತ್ತಿಕೊಂಡಂದ್ರೆ ಏನ್ರಿ ನಿನ್ನ ಮಗಳ ಮೇಲಿನ ಪ್ರೀತಿಗಾಗಿ ಅರ್ಧ ರಾಜ್ಯವನ್ನು ನಿಮಗಿಂದ ಕೊಡಬಹುದು ಅದಕ್ಕೆ ನಿನ್ನ ಮಗಳನ್ನ ಕೌಶಿಕ ಮಹಾರಾಜನಿಗೆ ಕೊಟ್ಟು ಮದುವೆ ಮಾಡ್ರಿ ಎತ್ತಿಕೊಂಡಾಗ ನಿರ್ಮಲ ಶೆಟ್ಟಿ ಸುಮತಿಯರ್ ಅಂತಕ್ಕಂಥವ್ರು ನಮ್ಮ ನಿಮ್ಮಂತವರಾಗಿದ್ರಿ ಅಂತ ಒಪ್ಗೋತಿದ್ದೀವಿ ಅನ್ನುವ ಸಂಪತ್ತನ್ನು ನೋಡಿ ನಮ್ಮ ನಿಮ್ಮಂತ ಸಾಮಾನ್ಯ ಜನರಾಗಿದ್ದೀವಿ ಎತ್ತಿಕೊಂಡಂದ್ರ ಆ ರಾಜನಲ್ಲಿರ್ತಕ್ಕಂಥ ಸಂಪತ್ತಿಗಾಗಿ ನನ್ನ ಮಗಳು ಸುಖದಾಗಿ ಬೀಳ್ತಾಳಲ್ಲ ನನ್ನ ಮಗಳಿಗಿಂತ ಬಂಗಾರ ಬೆಳ್ಳಿ ಅಂತಕ್ಕಂಥ ಸಾಕಟ್ಟಿರ್ತದಲ್ಲ ಅನ್ನುವಂಥ ಭಾವನೆ ಅಂತಕ್ಕಂಥ ಮಾಡಿ ಒಪ್ಪೋದಬೇಕಾಗಿತ್ತು ಆದ್ರೆ ಮಹಾದೇವಿ ಅವಳು ಯಾವ ಆಸೆಗಾಗಿ ಬಂದ ಅಂತಾಳಲ್ಲ ಬಂದಿರತಕ್ಕಂಥ ಬಂದಿರ್ತಕ್ಕಂಥವಳಲ್ಲ ಹೆಣ್ಣು ಹಣ್ಣು ಮಣ್ಣಿಗಾಗಿಂದ ಬಂದಿರತಕ್ಕಂಥ ಈ ಲೋಕಕ್ಕಿಂತ ಎದಕ್ಕೆ ಬಂದಾಳ ಅಂತ ಗುಣದ ಕೇಳಿದ್ರೆ ತಾನು ಒಬ್ಬ ಆಧ್ಯಾತ್ಮ ಜೀವಿಯಾಗಿ ವೈರಾಗ್ಯದ ಮೂರ್ತಿಯಾಗಿ ಯಾವ ಜಗತ್ತಿನೊಳಗ ಮಾಯಿಯನ್ನ ಮೆಟ್ಟಿ ನಿಂತಿರ್ತಕ್ಕಂಥ ಅಲ್ಲಮ್ಮ ಪ್ರಭದೆಯವ್ರಿಂದ ಸೋಲ್ಸಕ್ಕೆ ಬಂದಿರತಕ್ಕಂಥವಳು ಮಾದೇವಿ ಅಕ್ಕ ಮದುವಿಗೆ ಹೆಂಗ ಮನಸ್ಸು ಮಾಡ್ತಾಳ್ರಿ ಹೆಂಗ ಮಾಡ್ತ ಏನೆಲ್ಲ ಆಸೆಗಳನ್ನು ತೋರಿಸಿದ್ರು ಅರ್ಧ ರಾಜ್ಯವನ್ನೇ ರಾಜ ನಿನ ರಾಜ್ಯವನ್ನು ಕೊಡ್ತಾನೆ ಅಟ್ಟೆಲ್ಲ ಎಲ್ಲ ರಾಜನಲ್ಲಿ ಸಂಪತ್ತು ಮುತ್ತು ರತ್ನ ವಜ್ರ ವೈಡೂರ್ಯ ಈ ಎಲ್ಲ ಸಂಪತ್ತನ್ನು ಕೂಡ ಮನೆತನಕ್ಕೆ ಕೊಡಾಕಿಂದ ಹೇಳ್ತೇನೆ ಅದಕ್ಕೆ ನಿನ್ನ ಮಗಳನ್ನ ರಾಜನ ಆಗಿರ್ತಕ್ಕಂಥ ಕೌಶಿಕ ಮಹಾರಾಜನಿಗೆ ನೀ ನೀವು ಒಪ್ಪುಗೋರಿಯ ತೊಳಂದಾಗ ನೋಡ್ರಿ ಅವರು ಬಲ್ಲಿ ಧರ್ಮದ ಅದು ನಂಬಲ್ಲಿ ಅದೇನ್ರಿ ಅವ್ರ ಬಳಿ ಧರ್ಮದ ಅದು ನೋಡು ರಾಜನ ಆಗಿರ್ತಕ್ಕಂಥಮ್ಮ ಜೈನ ಧರ್ಮದೊಳಗಿಂದ ಹುಟ್ಟಿರ್ತಕ್ಕಂಥವ ಆದ್ರೆ ನಾವು ಹುಟ್ಟಿದ ಯಾವ ಧರ್ಮದೊಳಗ ವೀರಶೈವ ಲಿಂಗಾಯಿತ ಧರ್ಮದೊಳಗಿಂದ ನಾವು ಹುಟ್ಟಿರ್ತಕ್ಕಂಥವ್ರು ಲಿಂಗನೇ ಇರದಿರ್ತಕ್ಕಂಥ ಭವಿಗೆ ನನ್ನ ಮಗಳಿಂದ ಹೆಂಗೆ ಕೊಡ್ತೀವಿ ಒಂದ್ ವೇಳೆ ನಾವು ಆಸೆಗಾಗಿ ಅಂದ್ರೆ ಬಿದ್ದು ನನ್ನ ಮಗಳಿಗನ್ನ ಕೊಡ್ತೀವಿ ಅಂತಕೊಂಡು ನಾವು ಒಪ್ಕೊಂಡ್ರು ನನ್ನ ಮಗಳಿಂದ ಮದುವೆ ಮಾಡ್ಕೊಳ್ಳಂಗಿಲ್ಲ ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳಂಗಿಲ್ಲ ನೋಡ್ರಿ ಅವತ್ತ ಆ ಹೆಣ್ಣು ನೋಡಕ್ಕೆ ಬರೋ ಪದ್ಧತಿ ಹೆಂಗ ರಾಜನ ದರ್ಪ ಏನ್ರಿ ರಾಜನಗಿಂದ ಅಹಂಕಾರ ಯಾಕೆ ಅವನಲ್ಲಿ ಸಾಕಟ್ಟು ಸಂಪತ್ತಿ ಇದೆ ಐಶ್ವರ್ಯ ಇದೆ ಕೈಯಾಗಿನ ಮಂತ್ರಿಗಳಿಗೆ ಅಂತ ಕಳಿಸೇನೆ ಹೆಣ್ಣು ನೋಡಾಕ ಹೆಣ್ಣಿನ ಒಪ್ಪಿಸ್ಲಿಕ್ಕೆ ಏನ್ರಿ ಆ ಮಂತ್ರಿಗಿಂತ ಕೈ ಕೈಯೊಳಗೆ ಕೆಲಸ ಮಾಡತಕ್ಕಂತ ದಾಸಿಯರಿಗೆಂದ ಕಳಿಸ್ಯ ಹೆಣ್ಣು ನೋಡ್ತಕ್ಕಂಥ ಪದ್ಧತಿ ಅಲ್ಲ ಯಾವಾಗ ಮಂತ್ರಿ ಅಂತಾನೆ ತಾಯಿ ಈಗ ನಿನ್ನ ಮನಸ್ಸಿನೊಳಗಿಂದ ಕೊಡಾಕಂದ ಮನಸ್ಸಿರದೇ ಇದ್ರೆ ಆ ಮಾದೇವಮ್ಮನನ್ನ ಕರ್ರಿ ಆ ತಂಗಿ ಕರಿ ಕೇಳು ಯಾವಾಗಿಂದ ಮಹಾದೇವ ಕರಿತಾರೆ ಕರೀತಾರೆ ನಾವು ಹೇಳೋದು ಅಟ್ಟೆನೆ ನನ್ನ ಮಗಳಾಗಿರ್ತಕ್ಕಂಥ ಮಹಾದೇವಿ ಹೇಳೋದು ಅಟ್ಟನೇ ಯಾವಾಗಿಂದ ಮಹಾದೇವಮ್ಮಿಗೆ ಹೊರಗೆಂದ ಕರೀತಾರೆ ಮಂತ್ರಿ ಹೇಳ್ತಾನೆ ಮಾದೇವಿ ನೋಡು ಇದೊಂದು ಒಳ್ಳೆಯದ ಯೋಗ ಕೂಡಿ ಬಂದದೆ ನಿನ್ನ ಮನೆ ತನಕ ಒಂದು ಒಳ್ಳೆ ಯೋಗ ಕೂಡಿ ಬಂದದೆ ಇಂಥ ರಾಜನಾಗಿರ್ತಕ್ಕಂಥ ಕೌಶಿಕ ಮಹಾರಾಜ ಇಡೀ ರಾಜ್ಯವನ್ನೇ ಆಳತಕ್ಕಂಥ ಮಹಾರಾಜ ನಿನ್ನ ಮದುವೆ ಮಾಡಿಕೊಳ್ಳಿಂತ ಪುಣ್ಯಶಾಲಿಗಳು ಭಾಗ್ಯಶಾಲಿಗಳು ಯಾರು ಇಲ್ಲ ಮನಸ್ಸು ಮಾಡು ನೀನು ಮದುವೆ ಮಾಡ್ಕೋತ್ಕೊಂಡಂತ ಮಾತು ಹೇಳಿದಾಗ ಎಲ್ಲ ತಂದೆ ತಾಯಿಯಿಂದ ಒಂದು ಕಡೆಗಿಂದ ಕುಂತಾರೆ ಒಂದು ಕಡೆಗಿಂದ ದಾಸಿಯರಿಂದ ಕುಂತಾರೆ ಇನ್ನೊಂದು ಕಡೆಗಿಂದ ಮಂತ್ರಿ ಕೂತಾನೆ ಅಕ್ಕ ಒಂದು ಮಾತಂತಾಳ ಯಾರಿಗೆ ಮದುವೆ ಆಗುವುದು ಒಂದಕ್ಕೆ ಯಾರಿಗೆ ಮದುವೆ ನೀನೇ ಆಗಬೇಕು ಮದುವೆ ಯಾರನ್ನ ರಾಜ ನನ್ನ ಮದುವೆ ಆಗೋದು ಯಾವಾಗೆಂದ ಮಾದೇವಿ ಅಕ್ಕ ಅಂತಾಳೆ ಅಣ್ಣ ನನ್ನ ಮದುವೆ ಆಗಲಿ ಆಗಿ ಹೋಗಿಬಿಟ್ಟದ ನೋಡ್ರಿ ಮಾದೇವಿ ಹೇಳ್ತಾಳೆ ಆಗ್ಲೇ ನನ್ನ ಮದುವೆ ಅನ್ನತಕ್ಕಂಥ ಆಗಿ ಹೋಗಿಬಿಟ್ಟ ಯಾವಾಗೆಂದ ಒಂದು ಕಡೆಗೆಂದ ತಂದೆ ತಾಯಿ ಗಾಬರಿಯಾದರು ಒಂದು ಕಡೆಗೆಂದ ಮಂತ್ರಿ ಬಂದಿರತಕ್ಕಂಥ ದಾಸಿಯರಿಂದ ಗಾಬರಿಯಾದರು ಯಾಕ ಮಾದೇವಿ ಅಕ್ಕ ಏನು ಹೇಳ್ತಾಳ ಅಣ್ಣ ಮತ್ತೊಂದು ಮದುವೆ ಆಗಕ್ಕೆ ಬರಂಗಿಲ್ಲ ಆಗ್ಲೇ ನಾನೊಂದು ಮದುವೆ ಮಾಡ್ಕೊಂಡು ಬಿಟ್ಟು ನಿಂತಿಕೊಂಡೊಂದು ಹೇಳಿದಾಗ ತಂದೆ ತಾಯಿಯಿಂದ ಗಾಬ್ರೇಕಾರ ನಮಗೆ ಗೊತ್ತಿಲ್ಲಾರ್ದಂಗೆ ಯಾವಾಗ ಮದುವೆ ಮಾಡ್ಕೊಂಡ್ಲು ಯಾಕಂದ್ರೆ ತಂದೆ ತಾಯಿಗೆ ಗೊತ್ತಿಲ್ಲಾರ್ದಂಗೆ ಗುರುವಿನ ಮಟ್ಟಕ್ಕಂದ ಹೋದವಳು ನಿತ್ಯ ನಿತ್ಯ ಜ್ಞಾನವನ್ನ ಸಂಪಾದನೆ ಮಾಡಿರ್ತಕ್ಕಂಥವಳು ಏನೆಲ್ಲ ವೈರಾಗ್ಯದ ತುತ್ತ ಅನ್ನೋ ತಗೊಂಡು ಏರಿರ್ತಕ್ಕಂಥವಳು ಅವನಿಗೆ ಯಾವ ಸಂಪತ್ತಿನ ಆಸೆ ಇಲ್ಲ ರೊಕ್ಕದ ಆಸೆ ಇಲ್ಲ ಏನ್ರಿ ಪರಪುರುಷನ ಆಸೆ ಇಲ್ಲ ಯಾವುದು ಕೂಡ ಅವಳು ತೆಲವಳಿಗೆಂದ ಇರದೇ ಇರ್ತಕ್ಕಂಥ ಮಹದೇವಿ ಅಕ್ಕ ಹೇಳಿದಾಗ ನನ್ನ ಮದುವೆ ಅಂತಕ್ಕಂಥ ಆಗಿ ಹೋಗಿಬಿಟ್ಟದ ಅತಿ ಕುಣಂದಾಗ ತಂದೆ ತಾಯಿ ಅಂತಕ್ಕಂಥ ಗಾಬರಿ ಆಗಿಬಿಡ್ತಾರೆ ಮಗಳೇ ಮಾದೇವಿ ನೀನು ಯಾವಾಗಿಂದ ಮದುವೆ ಮಾಡ್ಕೊಂಡೆವ ನೋಡಿ ತಂದೆ ತಾಯಿ ಕೇಳ್ತಾರೆ ನೀನು ಯಾವಾಗ ಮದುವೆ ಮಾಡ್ಕೊಂಡಿ ಮಂತ್ರಿ ಅಂತಾನೆ ನೀನು ಯಾವಾಗಿಂದ ಮದುವೆ ಮಾಡ್ಕೊಂಡಿದಿ ನಾವು ಇದೇ ರಾಜ್ಯದೊಳಗೆ ಒಳಗಿಂದ ಇರತಕ್ಕಂಥವ್ರು ಯಾರು ಮದುವೆ ಆಗ್ಯಾದ ಯಾರು ಮದುವೆ ಇಲ್ಲ ಅಕ್ಕ ನಮಗೆ ಗೊತ್ತದೆ ಹಂತದ ಒಳಗಿಂದ ನೀನು ಮದುವೆ ಆಗ್ಯದ ತೊಂಡು ಹೇಳ್ತಿದ್ದಲ್ಲ ಹಾಗಂದ್ರೆ ನಿನ್ನ ಮದುವೆಯಿಂದ ಯಾವಾಗ ಆಗ್ಯದ ತಿಕೊಂಡ ಕೇಳಿದಾಗ ಅವಾಗೆಂದ ಮಾದೇವಿ ಅಕ್ಕ ಹೇಳ್ತಾಳೆ ಅಣ್ಣ ನನ್ನ ಮದುವೆ ಅನ್ನತಕ್ಕಂಥ ಎಂಟು ವರ್ಷನಾಗೆ ಆಗಿ ಹೋಗಿಬಿಟ್ಟ ನನ್ನ ಮದುವೆ ಎಂಟು ವರ್ಷಕ್ಕಿಂತ ಆಗಿ ಹೋಗಿಬಿಟ್ಟ ಯಾವಾಗಿಂದ ತಂದೆ ತಾಯಿ ಅಂತಾರೆ ಯಾರು ನೋಡಕ್ಕೆ ಬಂದರು ನೀ ಯಾರ ಜೊತೆ ಒಳಗಿಂದ ಮದುವೆ ಮಾಡಿಕೊಂಡಿ ನಮಗೆ ಗೊತ್ತಿಲ್ಲ ಅರ್ದಂಗೆ ಎಂಟು ವರ್ಷಕ್ಕೆ ಅಂದ್ರೆ ನೀನು ಹೆಂಗೆ ಅಂದರೆ ಮದುವೆ ಮಾಡ್ಕೊಂಡು ಎತ್ತುಕೊಂಡೆ ಕೇಳಿದಾಗ ಅವಾಗೆಂದ ಮಹಾದೇವಿ ಅಕ್ಕ ಅಂತಾಳೆ ಏನ್ರಿ ಆಗಲಿ ನನ್ನ ಮದುವೆ ಆಗಿ ಹೋಗಿಬಿಟ್ಟದ ಯಾರ ಜೊತೆಯೊಳಗೆ ಯಾರ ಜೊತೆಯೊಳಗೆ ನನ್ನ ಮದುವೆ ಆಗ್ಯಾದ ಹತ್ತಿಕೊಂಡು ಕೇಳಿದ್ರೆ ಸಾಕ್ಷಾತ್ ಚೆನ್ನ ಮಲ್ಲಿಕಾರ್ಜುನನ ಜೊತೆ ಒಳಗನೇ ನನ್ನ ಮದುವೆ ಅಂತ ತೆಗೆದು ಆಗ್ಯಾದ ಅಂದಾಗ ಇನ್ನೊಂದು ಮದುವೆ ನನಗೆ ಬೇಕಾಗಿಲ್ಲ ಅಂತ ನೋಡು ಅವಳ ಭಾವನೆಗಳಂತ ನಾನು ಮಣ್ಣಿನ ದಿವಸ ನಿಮಗೊಂದು ಮಾತು ಹೇಳಿದೆ ನಾನು ಶರಣ ಸತಿ ಲಿಂಗಪತಿ ಅನ್ನುವಂಥ ರೀತಿ ಒಳಗ ಮಹಾದೇವಿ ಅಕ್ಕ ಚನ್ನ ಮಲ್ಲಿಕಾರ್ಜುನ ಯಾರು ತಿಳ್ಕೊಂಡಾಳತ್ತಂದ್ರೆ ತನ್ನ ಅಂಗೈ ಒಳಗಿರ್ತಕ್ಕಂಥ ಇಷ್ಟಲಿಂಗವನ್ನೇ ಚನ್ನಮಲ್ಲಿಕಾರ್ಜುನ ತಿಳ್ಕೊಂಡಿರ್ತಕ್ಕಂಥವಳು ಚನ್ನಮಲ್ಲಿಕಾರ್ಜುನ ನನ್ನ ಗಂಡನ ಆದ ಬಳಕ ನಾನು ಮತ್ತೊಂದು ಯಾಕೆ ಮಾಡ್ಕೊಳ್ಳಿ ಯಾವಾಗಂದ ತಾಯಿ ತಂದೆ ತಾಯಿ ಮಂತ್ರಿ ಕೇಳ್ತಾನೆ ಹಾಗಾದ್ರೆ ನಿನ್ನ ಗಂಡ ಎಲ್ಲದಾನೆ ಅವ ಗಂಡ ಮದಾನೆ ಯಾರು ನಿನ್ನ ಮದುವೆ ಮಾಡ್ಕೊಂಡೆ ತಿಳ್ಕೊಂಡು ಯಾವಾಗಂದ ಕೇಳಿದಾಗ ಅವಾಗ ಮಹಾದೇವಿ ಅಕ್ಕ ಅಂತಾಳೆ ಅವಾ ನನ್ನ ಗಂಡ ಎಂತ ಮಾತು ಕೇಳಿದ್ರೆ ರೂಹಿಲ್ಲದ ಕೇಡಿಲ್ಲದ ನೋಡ್ರಿ ನಾ ಎಂತ ರೂಪವಂತನಿಗೆ ಮದುವೆ ಮಾಡ್ಕೊಂಡಿನತ್ತಂದ್ರ ನಾ ಎಂಥ ರೂಪವಂತನಿಗೆ ವಲದಿ ನೆತ್ತಿಕೊಂಡ ಕೇಳಿದ್ರ ನಾನು ಎಂಥವನಿಗಿಂದ ಮದುವೆ ಮಾಡ್ಕೊಂಡಿನೆತ್ತಿಕೊಂಡ ಕೇಳಿದ್ರ ನನ್ನ ನನ್ನ ಗಂಡನಾಗಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನಿಗೆ ಅವನಿಗೆ ರೂಪನೇ ಇಲ್ಲ ಅವನಿಗೆ ಆಕಾರ ಇಲ್ಲ ನಿರಾಕಾರನಾಗಿರ್ತಕ್ಕಂಥ ಏನ್ರಿ ನಿರ್ಗುಣನಾಗಿರ್ತಕ್ಕಂಥ ಪರಬ್ರಹ್ಮನೇ ಆಗಿರ್ತಕ್ಕಂಥ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದಿರ ವಯ್ದು ಒಲೆಗೆ ಹಾಕಿ ಸುಡು ಹೊತ್ತು ಕೊಂಡಂತಾಳ ಮಾದಿವ ಅಂತ ಭಗವಂತನೇ ನನ್ನ ಗಂಡನಾದ ಬಳಕ ನೋಡ್ರಿ ಚನ್ನ ಮಲ್ಲಿಕಾರ್ಜುನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ಲು ಭಗವಂತನ ಮೇಲೆಂದು ನಮಗೆ ಇಟ್ಟಾಳೆ ಮೇಲೆ ಮೇಲೆಂದು ನಮಗೆ ಇಟ್ಟಾಳೆ ಎಲ್ಲೆಲ್ಲ ಮನುಷ್ಯರ ಮೇಲೆ ನಮಗೆ ಇಟ್ಟಿಲ್ಲ ಅವಳು ಏನಂತಾಳ ಭಗವಂತನ ಮೇಲೆ ನಟ್ಟೊಂದು ನಂಬಿಕೆ ಇಟ್ಟಾಳೆ ಅವಳು ಹೇಳ್ತಾಳೆ ಸ್ಪಷ್ಟವಾಗಿ ಅಂತ ಹೇಳ್ತಾನೆ ನನ್ನ ಗಂಡಗಿಂತ ರೂಪ ಇಲ್ಲ ನನ್ನ ಗಂಡಗಿಂತ ಆಕಾರ ಇಲ್ಲ ನನ್ನ ಗಂಡನಿಗೆಂದ ಇದು ಯಾವುದು ಕುಣದಗಿಲ್ಲ ಒಳ್ಳೆಯದು ಕೆಟ್ಟದು ಅನ್ನೋತಕ್ಕಂಥ ಗೊತ್ತಿಲ್ಲ ನಿರಾಕಾರ ನಿರಾಕಾರನಾಗಿರ್ತಕ್ಕಂಥ ಪರಮಾತ್ಮನೇ ನನ್ನ ಗಂಡನಾದ ಬಳಕ ಈ ಲೌಕಿಕದ ಗಂಡಂದ್ರೆ ಒಯ್ದು ಒಲೆಗೆ ಹಾಕಿಂದು ಸುಡು ಓದ್ತಿ ಕುಣಂತ ಮಂತ್ರಿ ಅಂತಾನೆ ಮಾದೇವಿ ಈ ಹಠ ನಿನಗಿಂದ ಒಳ್ಳೇದಲ್ಲ ವಿಚಾರ ಮಾಡಿ ನೋಡು ಕಾಣದಾಗಿರ್ತಕ್ಕಂಥ ದೇವರನ್ನ ಗಂಡಾತು ಗುಣದ ತಿರುಗದ್ರೆ ಏನ್ರಿ ನಿನ್ನ ಬದುಕಿನ ನಡಿಗೆ ಒಳ್ಳೇದಾಗಂಗಿಲ್ಲ ಇರ್ತಕ್ಕಂಥ ಪರಮಾತ್ಮನನ್ನ ಕಾಣದಿರ್ತಕ್ಕಂಥ ದೇವರನ್ನ ಕಾಣದಿರ್ತಕ್ಕಂಥ ಚನ್ನ ಮಲ್ಲಿಕಾರ್ಜುನನ್ನ ನೀನು ಮದುವೆ ಅಂತಕ್ಕಂಥ ಮಾಡಿಕೊಂಡ್ರೆ ನೀನು ಸುಖ ಪಡೆಯೋದು ಯಾವಾಗ ನಿನ್ನ ದೇಹಕ್ಕಿಂತ ಸುಖ ಸಿಗೋದ ಯಾವಾಗ ಈ ಸಂಸಾರಿಕ ಜೀವನದ ಆನಂದ ಪಡೆಯೋದು ಯಾವಾಗ ಎಲ್ಲ ಪರಿಪರಿಯಾಗಿಂದ ಹೇಳ್ತಕ್ಕಂಥ ಪ್ರಸಂಗದೊಳಗೆ ಯಾವಾಗಂದ ಮಹಾದೇವಿ ಅಕ್ಕ ಹೇಳುತ್ತಾಳೆ ಅಣ್ಣ ಈ ಸಂಸಾರದೊಳಗಿಂದ ದುಃಖ ಅದ ಏನ್ರಿ ಈ ಸಂಸಾರದೊಳಗಿಂದ ದುಃಖ ಅದ ನನ್ನ ಸಂಸಾರದೊಳಗಿಂದ ದುಃಖ ಇಲ್ಲ ನನ್ನ ಸಂಸಾರದೊಳಗಿಂದ ಕಷ್ಟಗಳಿಲ್ಲ ಯಾವ ಸಂಸಾರದೊಳಗಿಂದ ದುಃಖ ಅದ ಏನ್ರಿ ಯಾವ ಸಂಸಾರದೊಳಗಿಂದ ದುಃಖ ಆದ್ರಿ ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣ ಒಂದು ಮಾತ ಒಂದಲ್ಲ ಎರಡಲ್ಲ ಮದುವೆ ಮಾಡ್ಕೊಂಡ ಏನ್ರಿ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನದೇ ಆಗಿರ್ತಕ್ಕಂಥ ಸಂಸಾರ ಬಗ್ಗೆ ಒಂದು ಮಾತನ್ನು ಹೇಳ್ತಾನೆ ಯಾವುದನ್ನ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ನೋಡ್ರಿ ಹನ್ನೆರಡನೇ ಶತಮಾನದೊಳಗ ಬಸವಣ್ಣವರೆಂದು ಹೇಳ್ತಾರೆ ಯಾವುದನ್ನು ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಏನನ್ನು ಕಾಯಯ್ಯ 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 ಕೂಡಲ ದೇವ ಇದ್ರೊಳಗೆ ಅಂದರೆ ಹುರುಳಿಲ್ಲ ಅಂದ ಎದುರಾಗ ಎದುರಾಗಂದ್ರಿ ಎದರಾಗ ಅಂದನ್ರಿ ಸಂಸಾರ ಯಾಕ್ರಿ ಅಂತ ಜಗದ್ ಜ್ಯೋತಿ ಭಕ್ತಿ ಭಾಂಡಾರಿ ಅನಿಸಿಕೊಂಡ ಇವತ್ತಿನ ದಿನ ಕಲಿಯುಗದೊಳಗೆ ಜಗದ್ಗುರು ಅನಿಸೋಳಿಕತ್ತೇನ ಅವ ಎರಡು ಮದುವೆ ಮಾಡ್ಕೊಂಡಿರ್ತಕ್ಕಂಥ ಬಸವಣ್ಣ ತನ್ನ ಸ್ಪಷ್ಟವಾಗಿರ್ತಕ್ಕಂಥ ವಚನೊಳಗೆಂದ ಬರೀತಾನೆ ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನಯ್ಯ ಅಯ್ಯ ಕಾಯಯ್ಯ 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 ಕೂಡಲ ಸಂಗಮ ದೇವ ಅದು ಹುರುಳಿಲ್ಲ ಅಂದ ಸಂಸಾರ ಅನ್ನೋದನ್ನ ಬಸವಣ್ಣ ಎದಕ್ಕೆ ಹೋಲಿಸ್ತಾನ ಹೋಲಿಸ್ತಾನೆ ಕೇಳಿದ್ರ ಇಲಿ ಬಲಿಗೆಂದು ಹೋಲಿಸ್ತಾನ ಇಲಿ ಇಲಿ ಬಲಿ ನೋಡ್ರಿ ಅಲ್ ಮನ್ಯಾಗ ಇಲಿಗಳಾಗಿರ್ತಾವೆ ಮನೆ ಕಡ್ಲಿ ಚೀಲ ಹಚ್ಚಿರ್ತೀರಿ ಜೋಳ ಚೀಲ ಹಚ್ಚಿರ್ತೀರಿ ಗೋಧಿ ಚೀಲ ಹಚ್ಚಿರ್ತೀರಿ ಮನೆಯಾಗಂದ ಇಲಿಗಳು ಭಾಳಾಗಿರ್ತಾವ ಯಾವಾಗಿಂದ ಇಲಿ ಭಾಳ ಆದಾಗ ನಾವು ಏನು ಮಾಡ್ತೀವಿ ಮನೆಯಾಗಿಂದ ಒಂದು ಬಲಿ ತಂದಿಡ್ತೀವಿ ಇಡ್ತೀವಿ ಬಲಿ ಇಡ್ತೀವಿ ಇಲಿ ಬಲಿ ಬಲಿ ಅಂತೀರೇನು ಏನಂತೀರಿ ಕಡೆ ಬಲಿ ನೆನ್ತಿರಿ ಒಂದು ಇಲಿ ಬಲಿ ತಂದು ಇಡ್ತೀರಿ ಅದನ್ನು ಒಯ್ದು ಎಲ್ಲರ ಚೀಲ ಸಂಧ್ಯಾಂದ ಇಡ್ತೀರಿ ಬಲಿ ಮತ್ತೆ ಖಾಲಿ ಬಲಿ ಇಟ್ಟರೆ ಇಲಿ ಬಂದು ಒಳಗೆ ಬೀಳ್ತಾವೇನ್ರಿ ಖಾಲಿ ಬಲಿ ಇಟ್ಟರೆ ಇಲಿ ಬಂದ ಒಳಗೆ ಬೀಳ್ತಾವೆ ಬೀಳಂಗೆಲ್ಲ ಅದ್ರಾಗ ಏನು ಇಡ್ಬೇಕ್ರಿ ಇಲಿ ಮೂಗಿಗೆ ವಾಸನೆ ಬರೋ ಪದಾರ್ಥ ಬಲಿಯಾಗಿಟ್ಟೇವತಿ ಕೂಡ ಅಂದ್ರೆ ಯಾವಾಗಂದ ಇಲಿ ಮೂಗಿಗೆ ಅದು ವಾಸನೆ ಬಡಿತ್ತು ಅಂತಂದ್ರೆ ಅವಾಗಿಂದ ಇಲಿ ಬರ್ತಾವ ಏನು ಇಡ್ಬೇಕ್ರಿ ವಾಸನೆ ಬರೋದು ಮಿರ್ಚಿ ಬಜಿ ನೋಡಿರಿ ನೀವು ಎಲ್ಲರೂ ಜಾತ್ರೆಗಳಿಗೆ ಹೋಗಿರ್ತೀರಿಲ್ಲ ಜಾತ್ರೆಗೆ ಹೋದಾಗ ಬೆಂಡ ಬತಾಸ ಇವೆಲ್ಲ ಅಂಗಡಿಗಳಿರ್ತಾವ ನಮ್ಮ ದೃಷ್ಟಿ ಆ ಕಡೆ ಹೋಗಂಗಿಲ್ಲ ಎಲ್ಲರೇ ಒಬ್ಬ ಮಿರ್ಚಿ ಬಜಿ ಕರಿತಿದ್ದ ಅಂತ ಕೊಡಂದ್ರೆ ಹಿಂಗೆ ಗಮ್ಮನಂಗೆ ವಾಸನೆ ಮಲ್ಲಿಗೆ ಹೂವಿಂದ ವಾಸನೆ ಬರಲ್ಲ ಈ ಬಜಿದ ಭಾರಿ ವಾಸನೆ ನೋಡ್ರಿ ಇಲ್ಲಿ ಕಡೆಗೆ ಎಲ್ಲರೂ ಒಣೆಗಾಯ್ ಹೊಂಟಿರ್ತೀರಿ ಯಾರಾದ್ರೂ ಮನೆ ಬಜಿ ಕರಿತಿರ್ತಾರ ಕಿಟಕಿನ ವಾಸನೆ ಬಂದರೆ ಮೂಗು ಹೋಗಿ ಬರ್ತದ ಅಷ್ಟು ಮಜಾ ಅದ್ರ ಬಜಿಯಾಗ ನೋಡ್ರಿ ನೀವು ಬಜಿ ಇತ್ತು ಅಂತಂದ್ರೆ ಸಾಕು ಮಿರ್ಚಿ ಬಜಿ ಎತ್ತಿಕೊಂಡಂದ್ರೆ ಎಲ್ಲರಿಗೂ ಇಷ್ಟನೇ ಯಾರಿಗೆ ಯಾರಿಗಿಷ್ಟಿಲ್ಲ ರೀ ನಮ್ಮಲ್ಲಿ ಹಬ್ಬ ಪೊಲೀಸಿದ್ದ ಪಾಪಿ ಎಮ್ಮೆ ಕಲ್ತಕ್ಕೇಗೆ ಪೊಲೀಸು ಕೊಟ್ಟವು ಸಿಟಿಯಾಗಿ ಬೆಳೆದಕ್ಕಿಗೇಕಿ ಏನು ಸುಭದ್ರ ಏನು ರೀ ಪಾಪ ಸಿಟಿಯಾಗಿ ಬೆಳೆದಕ್ಕೇಗಿ ಎಮ್ಮೆ ಕಲ್ತಾಳೆ ಎಮ್ಮೆ ಕಲ್ತ ಹೆಣ್ಮಿಗೆ ಹಳ್ಳಿ ಕೊಟ್ರೆ ಗಂಡ ಪೊಲೀಸ ಅದು ಅವತ್ತು ಲಗ್ನ ಅದು ಒಂದು ಎಂಟತ್ತು ದಿವಸಕ್ಕೆ ಅದು ಎಲ್ಲೇ ಹೆಣ ಕಾಯ್ದು ಬಂದದ್ದು ಬೆಳಗಾನ ಪೊಲೀಸ್ ನಿದ್ದಿಲ್ಲ ಮುಂಜಾನೆದ ಬಾಯಿ ಕೆಟ್ಟಂಗೆ ಆಗಿತ್ತು ಏನ ಏನೋ ಒಂದಿಟ್ಟು ಮಿರ್ಚಿ ಬಜ್ಜಿ ಮಾಡು ಅಂದ ಹಾಕಿ ಅಂದ್ಲು ಅಯ್ಯ ಇಲ್ಲ ರೀ ನಾನು ಮಿರ್ಚಿ ಬಜ್ಜಿ ಮಾಡಕ್ಕೆ ಬರಲ್ಲ ಅನ್ಲಕ್ಕ ಸಾಲಿಗಲಿ ಕಲ್ತಿ ಇಲ್ಲ ನಾವು ಸಾಲಿಗಲಿ ಕಲ್ತಿ ಇಲ್ಲ ಓಯ್ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡೋದು ಕಲಿಸ್ತಾರ ಹೆಮ್ಮೆದಾಗ ಏನ್ರಿ ಶಾಲೆಗೇನು ಮಿರ್ಚಿ ಬಜ್ಜಿ ಮಾಡಿ ಕೊಲಿಸ್ತಾರ ಇನ್ನು ಓದ್ಲಕ್ಕ ಬರ್ತದಿಲ್ಲ ಅಂದ ಐ ಬೆಕ್ಕಾದ್ ಕೊಡ್ರಿ ಓದ್ಲಕ್ಕ ಅನ್ಲಕ್ಕ ಬೇಕಾದ ಕೊಡ್ರಿ ಓದ್ತೀನಿ ಹಿಂದಿ ಕೊಡ್ರಿ ಇಂಗ್ಲೀಷ್ ಕೊಡ್ರಿ ಮರಾಠಿ ಕೊಡ್ರಿ ನೀವು ಯಾವ ಭಾಷೆ ಬೇಕಾದ್ರಂತ ಕೊಡ್ರಿ ಓದ್ತೀನಿ ಅಂದ್ಲು ನೀ ಭಾಳ ಓದೋದು ಬೇಕಾಗಿಲ್ಲ ಕನ್ನಡ ಬರ್ತದಿಲ್ಲ ಅಂದ ಬರ್ತದ ಕನ್ನಡ ಆಯಿತು ಕನ್ನಡ ಒಂದು ಪುಸ್ತಕ ತಂದು ಕೊಟ್ಟ ಅದು ಪಾಕಶಾಸ್ತ್ರ ಹಾಕಿಕೊಂಡ್ರೆ ಪುಸ್ತಕ ಸಿಗ್ತದೆ ಅಂದ್ರೆ ಪಾಕಶಾಸ್ತ್ರ ಅಂದ್ರೆ ಅಡಿಗೆ ಮಾಡೋ ವಿಧಾನಗಳ ಬಗ್ಗೆ ಬರೆದಿರ್ತಾರೆ ಈಗ ಆ ಪುಸ್ತಕಿನ ಅವಶ್ಯಕತೆ ಇಲ್ಲಿ ನಿಮಗೆ ಯಾಕಂದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಕಿಚನ್ ಬರ್ತದಿಲ್ಲ ಅಡಿಗೆ ಮಾಡೋದಂತ ತೋರಿಸ್ತಾರಿಲ್ಲ ಏನ್ರಿ ಆ ಕಡೆ ಬೆಂಗಳೂರಕ್ಕೆ ಆ್ಯಂಕರ್ ಇರ್ತಾಳೆ ಏನು ಈ ಕಡೆ ಬಿಜಾಪುರ ಜಿಲ್ಲಾದಕ್ಕೆ ಅಡಿಗೆ ಮಾಡಕ್ಕೆ ತೋರ್ಸಕ್ಕೆ ಹೋಗಿರ್ತಾಳ ಇವತ್ತು ನೀವು ಏನು ತೋರಿಸ್ತೀರಿ ಅಡುಗೆ ಒಳಗೆ ತಂದುಕೊಳ್ಳೆ ನಾನು ರೊಟ್ಟಿ ಮಾಡೋದು ತೋರಿಸ್ತೀನಿ ಅಂತಾಳೆ ಜ್ವಾಳದ ರೊಟ್ಟಿ ಮಾಡೋದು ಹೌದಾ ಮೊದಲಿಂದ ಜ್ವಾಳದ ಹಿಟ್ಟು ತಗೋಬೇಕು ಏನ್ರಿ ಯಾವಾಗಿಂದ ಜ್ವಾಳದ ಹಿಟ್ಟು ತಗೋಬೇಕು ಅದನ್ನಿಂದ ಚಂದಾಗೆ ಕಲಸ್ಬೇಕು ಹೌದಾ ಹಿಟ್ಟು ಕಲಸೋದ ಮತ್ತೆ ಹಿಟ್ಟನ್ನು ತೋರು ಹಿಟ್ಟು ಕಲಿಸೇಬೇಕು ಮತ್ತು ರೊಟ್ಟಿ ಆಗ್ಬೇಕು ಅದನ್ನೆಂದ ಇಟ್ಟು ಹಿಟ್ಟು ಇಟ್ಟು ಉಳ್ಳಿ ಮಾಡಬೇಕು ಹೌದಾ ಬರ್ತಾವ ಇಲ್ಲ ಮಧ್ಯಾಹ್ನದಾಗ್ರಿ ನೀವು ಕಣ್ಣು ಬಿಡ್ತ ಮೊನ್ನೆ ಹೋಗ್ಬೇಕಿ ಅಡ್ತಿ ಆದ್ರೂ ಟಿವಿಯಾಗಿ ನೋಡಿ ಗುಲಾಂ ಜಾಮೂನು ಮಾಡ್ಯಾಳ ನನಗೆ ತಿರ್ಲಕ ಏನ್ರಿ ಹಾ ನೋಡಿ ಮಾಡ್ಯಾಳ ಗುಲಾಬ್ ಜಾಮೂನ್ ಆಮೇಲೆ ಅದ್ರಿ ಎಪ್ಪ ಇವತ್ತು ಟಿವಿಯಾಗ ನೋಡಿ ಸ್ಪೆಷಲ್ ಜಾಮೂನ್ ಮಾಡೀನ್ರಿ ಅದು ನಾ ಅದು ಚಮಚೆ ಒತ್ತದು ಅಲ್ಲ ಅಲ್ಲಿ ಕಡಿದ್ರು ಕಡಿಯಲ್ದು ಅಡತಿ ವಾಡಿಗೆ ಬಡ್ದು ಅದು ವಾಡಿಗೆ ಬಿಡ್ದು ಹೊಳೆ ನನಗೆ ಬಂದು ಬಿಡಿತು ಟಿ ವಿಯಾಗಿ ನೋಡಿ ಮಾಡ್ತಾರ ಅವಾಗೆಂದ ಇವ್ ಗಿವಿ ಇದ್ದಿದ್ದಿಲ್ಲ ಅವಾಗೆಲ್ಲ ತಗೊಂಡು ಪುಸ್ತಕ ಕೊಡ್ತಿದ್ರು ಪಾಪ ಪಾಕಶಾಸ್ತ್ರ ಪಾಕಶಾಸ್ತ್ರಗೊಂಡ ಪುಸ್ತಕ ತಂದು ಕೊಟ್ಟ ಅದನ್ನ ಪಾಪಿ ಹೆಣ್ಮಗಳು ಓದಾಕತ್ಲು ಇದು ಬದನಿಕೆ ಪಲ್ಯ ಮಾಡು ವಿಧಾನ ರೊಟ್ಟಿ ಮಾಡು ಪಲ್ಯ ವಿಧಾನ ಹಿಂಗೆಲ್ಲ ತರದು ವಿಧಾನಗಳು ಪುಂಡಿ ಬೆಂಡಿಕೆ ಪಲ್ಯ ಮಾಡೋ ವಿಧಾನ ಹಿಂಗೆಲ್ಲ ತೋರ್ಸ್ಕೋತ ಬತ್ತು ಬರೋದ್ರಾಗ ಮುಂದ ಆ ಮಿರ್ಚಿ ಬಜಿ ಮಾಡೋ ವಿಧಾನ ಬರ್ದಿತ್ತು ಐ ಇಲ್ಲಿ ಎತ್ತಡಿ ಎತ್ತಿಕೊಂಡ್ ಓದುದು ಒಲಿ ಮಡ ಇಡಬೇಕು ಕಡಾಯಿದಾಗ ಎಣ್ಣೆ ಹಾಕಬೇಕು ಕಡಲೆ ಇಟ್ ತರಬೇಕು ಅದ್ರಾಗಂದ್ರೆ ಸೋಡಾ ಪುಡಿ ಕಲಿಸ್ಬೇಕು ಖಾರ ಹಾಕಬೇಕು ಉಪ್ಪು ಹಾಕಬೇಕು ಜೀರಿಗೆ ಸಾಸಿವೆ ಹಾಕಿ ಹಸಿ ಮೆಣಸಿನಗೆ ತೊಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಟರೆ ಅಂದ್ರೆ ಬಜಿ ಬರ್ತಾವ ಅಂತ ಬರ್ದಿತ್ತು ಪಾಪ ಈಟು ಬರ್ದಿತ್ತು ಆಕೆ ಅದರ ಪುಸ್ತಕದ ಏನು ಬರ್ದದ ಅಟ್ಟ ಮಾಡಲು ಒಯ್ದು ಆಕೆ ಇಡ್ಬೇಕಂದ್ರೆ ಈಟೇ ಅನ್ನೋದು ಹೇಳಿಲ್ಲ ಒಟ್ಟು ಕಡಾಯ ಇಡ್ಬೇಕಂದ್ರೆ ದೊಡ್ಡದೇ ಲಗ್ನದಾಗೆಂದ ಬುಂದೆ ಕರೆಯೋದಿರ್ತಾವಲ್ಲ ಅಂಥ ಕಡಾಯಿ ಒಯ್ದು ಒಲೆ ಮ್ಯಾಗೆ ಇಟ್ಟಳು ಹೇಳ್ತೀನಿ ಎಣ್ಣೆ ಏಟ್ ಹಾಕ್ಬೇಕನ್ನೋದು ಅದ್ರ ಬರ್ದಿಲ್ಲ ಬರೀ ಎಣ್ಣೆ ಹಾಕ್ಬೇಕಂತೇಳಿ ಅಟ್ಟೆ ಬರ್ದದ ಈಕಿ ಒಂದು ಡಬ್ಬಿ ದೊಡ್ಡ ಡಬ್ಬಿ ಒಯ್ದು ಎಣ್ಣೆ ಹಾಕಲು ಹಿಟ್ಟು ಹಿಟ್ಟೆ ಕಲಸಬೇಕತ್ತ ಬರೋದಿಲ್ಲ ಒಂದು ಐದಾರು ಕಿಲೋದಿಂದ ಹಿಟ್ಟು ತಂದು ಕೈ ಹಾಕಿ ಹಾಕಿ ತಿರುಬೇಡಿ ಕಲಸಲು ಖಾರ ಹಾಕಲು ಉಪ್ಪು ಹಾಕೋದು ಜೀರಿಗೆ ಹಾಕೋದು ಎಲ್ಲನೇ ಹಾಕಲು ಹಾಕಿ ಹಿಂಗೆ ಹಸಿ ಮೆಣಸಿನಗೆ ತೊಂದು ಹಿಟ್ಟಿನ ಗೆದ್ದು ಬಿಟ್ಲು ಎಣ್ಣೆಗೆ ಬಿಟ್ಕೊಳ್ಳೋಣ ಹಿಟ್ಟು ಒತ್ತಡಿ ಮೆಣಸಿನಕ ಒತ್ತಾಡಿ ತಿರುಗಾಡ್ಲಕ್ಕ ಎಣ್ಣಾಗ ಏನ್ರಿ ಹಿಟ್ಟು ಒತ್ತಾಡಿ ಮೆಣಸಿನಕ ಒತ್ತಡಿ ತಿರುಗಾಡ್ಲಕ್ಕ ಹಿಂಗೆ ಯಾಕೆ ಕಾಲಕತ್ತದ ಬಜ್ಜಿ ಬರ್ಲಾಗವ ಯಾಕೆ ಏನಾಯಿತು ಏನು ತಪ್ಪಿನಿ ಆ ಕಡೆ ಈ ಕಡೆ ಎಲ್ಲ ಸೋರ್ಸಲು ಮತ್ತು ಪುಸ್ತಕ ಓದಲು ಆದರೆ ಏನು ಬರ್ದಿತ್ತು ಎಲ್ಲ ಕರೆಕ್ಟ್ ಮಾಡಿದ್ದು ಯಾಕೆ ಬರ್ಲಗ ಬಜ್ಜಿ ಯಾಕೆ ಬರ್ಲಿಗವ ತಗೊಂಡು ಚಿಂತೆ ಮಾಡಾಕತ್ತಲು ಮೊದಲೇ ಪೊಲೀಸ್ ಅದ ಗಂಡ ಮೊದಲು ಬಂದು ಹೊಡಿತದ ಏನು ಮಾಡಲಿ ಚಿಂತೆ ಯಾವಾಗಿಂದ ಎಲ್ಲ ಲೆಕ್ಕ ಹಾಕ್ಕೊಂಡು ಹೋಗಿ ಬಾಗಲ್ದಾಗ ನಿಂತಿದ್ಲು ಬಾಗಿಲ್ದಾಗ ನಿಂದ್ರಾಗ ಎದುರಿನ ಮನಿದೆ ಅಂದ ಬಜಿ ವಾಸನೆ ಬರ್ತಿತ್ತು ಮಿರ್ಚಿ ಬಜಿ ವಾಸನೆ ಈಕಿ ಭಜಿ ವಾಸನೆ ಬರ್ಲಕ್ಕತ್ತವ ನೋಡ್ಬೇಕತ್ತಿ ಕೊಂಡೊಂದು ಹೋಗಿ ಕಿಡಕಿಯಾಗಿ ಹಣಿಕೆ ಹಾಕಿ ನೋಡಿದ್ಲು ಈಗ ಏನು ಮಾಡ್ಯಾಳ ಎಲ್ಲನೂ ಹಾಕಿ ಆಕೆಯೂ ಮಾಡಿದ್ಲು ಆಕಿ ತಗೊಂಡು ಮೆಣಸಿನಗೆ ತೊಗೊಂಡು ಹಿಟ್ಟಿನಾಗ ಎದ್ದು ಎಣ್ಣೆಗೆ ಬಿಟ್ಟುಕೊಳ್ಳೋಣ ಬ್ರಿ ಬ್ರಿ ಯಾಕೆ ನೋಡ್ಬೋದಂಗೆ ಹೋಗ್ಲಕ್ಕು ಆಕಿನ ಮನ್ಯಾಗ ಬಜಿ ಚಂದ ಆಲಕ್ಕತ್ತು ಈಕಿ ನಾ ಮಾಡಿದ್ದೆ ಮಾಡ್ಲಕತ್ತಾಳ ನಂದ್ಯಾಕೆ ಬಜಿ ಬರ್ಲಗಾವ ಈಕಿನ ಮನ್ಯಾಗೆ ಬರ್ಲಕತ್ತವಲ್ಲ ಏನು ತಪ್ಪಿನಿ ಏನು ತಪ್ಪಿನಿ ಹೇಗೆ ದಿಡ್ಡಿಜ್ ನೋಡಿದ್ರಾಗ ಅಯ್ಯೋ ಇಲ್ಲೇ ತಪ್ಪಿನಿ ಅದಕ್ಕೆ ಬಜಿ ಬರ್ಲಾಗ ಯಾಕೆ ಆಕಿ ತೆಲಿ ಬೋಳ್ಸ್ಕೊಂಡಾಳ ನಾನು ತೆಲಿ ಬೋಳಿಸ್ಕೊಂಡಿಲ್ಲ ಹ್ಯಾಂಗೆ ಏನು ರೀ ಅಕ್ಕಿ ತಲೆ ಬೋಳಸ್ಕೊಂಡಾಳ ನಾ ತೆಲಿ ಬೋಳಸ್ಕೊಂಡಿಲ್ಲ ಅದಕ್ಕೆ ಬಜ್ಜಿ ಬರಲಾಗ್ಯಾವ ಮತ್ತು ಹೊಳ್ಳಿ ತನ್ನ ಮನೆಗೆ ಅಂದ ಒಂದು ಮ ಮನೆ ಮುಂದೊಂದು ಹುಡುಗ ಹೊಂಟಿದ್ದೇ ತಮ್ಮ ಬಾಯಪ್ಪ ಯಾಕೆ ಅಕ್ಕೋರೆ ಇಲ್ಲಿ ಹಡಪದವ್ರು ಅದಾರ ಏನಪ್ಪ ಹಡಪದವ್ರು ಅದಾರೆ ಏ ಅದ್ರ ಯಾಕೋರೆ ಒಂದೇಳು ಕರ್ಕೊಂಡ್ ಬಾಯಪ್ಪ ಬರ್ತು ಯಾಕೆ ಹೊಲ್ರಿ ಅಕ್ಕೋರೆ ತುಕೊಂಡು ಹೋಗಿ ಅಂದ ಒಬ್ಬ ಕಟಿಂಗ್ ಮಾಡೋನಿಗೆ ಕರ್ಕೊಂಡು ಬಂದು ಯಾವಾಗಿಂದ ಕಟಿಂಗ್ ಮಾಡೋವನಿಗೆ ಕರ್ಕೊಂಡು ಬಂದರು ಕರ್ಕೊಂಡು ಬಂದ ಬಳಕೆ ಅಕ್ಕೋರೆ ಯಾರು ಕಳಿಸ್ರಿ ಯಾರು ಕಳಿಸ್ತು ಅಯ್ಯ ಯಾರಿಲ್ಲಪ್ಪ ಈ ಈ ಈ ಸೀಜರ್ ಕಟ್ಟಿಂಗ್ ಮಾಡಕ್ಕೆ ಇಡ್ ತ್ವತಿ ಅದು ಭಾಳ ಕಾಸ್ಟ್ಲಿ ಹಾಕದ್ರ್ಯಾಕ್ರೆ ನೂರು ರೂಪಾಯಿ ಹಾಕದ ಸಿಜರ್ ಕಟ್ಟಿಂಗ್ ಮಾಡೋಕೆ ಈ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಈ ಬೇಬಿ ಕಟ್ಟಿಂಗ್ ಮಾಡೋದು ಇದ್ರಕ್ಕಿಂತ ಕಾಸ್ಟ್ಲಿ ಹಾಕದ ಅಂದವು ದೀರ್ಸಿ ರೂಪಾಯಿ ಹಾಕೋದು ಬೇಬಿ ಕಟ್ಟಿಂಗ್ ಅಂದ್ರೆ ಹಿಂಗೆ ಕಿವಿ ಮ್ಯಾಗ ಹಾಕಿ ಮಾಡ್ತಿರ್ತಾವಲ್ಲ ಬೇಬಿ ಕಟ್ಟಿಂಗ್ ಮಾಡ್ಲಕ್ಕ ಅದಕ್ಕೆ ಇದಕ್ಕಿಂತ ಕಾಸ್ಟ್ಲಿ ಹಾಕದ ಅಯ್ಯ ಬ್ಯಾಡಪ್ಪ ಈ ಮಹಾತ್ಮ ಗಾಂಧೀಜಿ ಕಟ್ಟಿಂಗ್ ಮಾಡ್ಲಾಕ ಏನು ತೋತಿ ಗಾಂಧೀಜಿ ಕಟ್ಟಿಂಗ್ ಗಾಂಧೀಜಿ ತಲಿ ಹ್ಯಾಂಗ ನೋಡ್ರಿ ಇಲ್ಲ ಗಾಂಧೀಜಿ ಕಟಿಂಗ್ ಮಾಡ್ಲಾಕ ಏನು ತೋತಿ ಏ ಅದೇನು ರೀ ಯಾಕೋ ಅಬ್ಜಲ್ ಪಟ್ಟು ಕರ್ಚಿಗೆ ಖರ್ಜಿಗೆ ಅಬ್ಜಲ್ ಅಬ್ಜಲ್ಪುರು ಏನು ರೀ ಈ ಕಡೆ ಹೊಸರುಟ್ಟು ಖರ್ಜಿಗೆ ಕರ್ಜಗಿಟ್ಟು ಹೊಸರು ಎರಡು ಕೈದಾಗ ಮುಗಿತದ ಸಸ್ತಾ ಹದಿನೈದು ರೂಪಾಯಿ ಐದು ಚಲೋ ಐತಿ ಅಪ್ಪ ನನಗೆ ಅದೇ ಮಾಡ್ಯಾಣ ಅಲ್ಲ ರೀ ನಿಮಗೇನು ಬಂದದ ಅಂದ ನಿನಗೆ ರೊಕ್ಕ ಬೇಡ ಬೇಕಾ ಬೇಡ ಅಂದ್ಲಕ್ಕಿ ಏ ರೊಕ್ಕ ಕೊಟ್ರೆ ನಿಮ್ಮದೇ ನಿಮ್ಮ ಮೌಂದು ತಲಿ ಬೋಳ್ಸೋಕಿ ನನ್ನ ಅವನ್ರೀ ಅಮ್ಮ ರೊಕ್ಕ ಕೊಟ್ಟರೆ ಅಂದ ಮಂದ ನಾ ಯಾರು ಸಿಕ್ಕಾರದು ಬೋಳ್ಸನ ಆಯ್ತಾ ನಮಗೇನು ಮಾಡ್ತದ ಆಯ್ತು ಬರ್ರಿ ಅಂದ ಬರ್ರಿ ಅಂದ್ಕೂಡ ಹೋಗಿ ಅವನು ಎದುರಿಗ ಕೂತ್ಲು ಯಾ ಬೊಂಗು ಭಾಳಗೇನು ಏನ್ರಿ ಬೊಂಗದು ಬಾಕ್ಸಿಂದ ಅಲ್ಲ ಸ್ವಲ್ಪ ಕಮ್ಮಿ ಮಾಡ ಭಾಳ ಕಮ್ಮಿ ಮಾಡ್ಬೇಡ ಏನ್ರಿ ಪಾಪ ಹೋಗಿ ಅಂದ ಎದ್ರಿಗೆ ಅಂದ ಕುಳು ನೀರು ತೊಗೊಂಡ ಚೆಂದಾಗಿ ತಲೆ ತೋಯಿಸ್ದ ತೋಯಿಸಿ ಅಂದ ಅವ್ನ ಬಲಿ ಅಂದ ಹೆಲಿಕಾಪ್ಟರ್ ಇತ್ತು ಕಟ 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 ಇರ್ತದ ಹೆಲಿಕಾಪ್ಟರ್ ತಗೊಂಡು ಇಲ್ಲಿದಿಂದ ದಿಂದ ಅಫಲ್ಪುರ್ದಿಂದ ಕರ್ಜಿಗಿ ಕರ್ಜಿಗಿದ ಅಫಲ್ಪುರ್ ಏನ್ರಿ ಈ ಕಡೆಯದ ಹೊಸೂರ ಹೊಸೂರದಿಂದ ಕರ್ಜಿಗಿ ಎರಡು ಕೈದ ಮುಗಿತು ಸ್ವಚ್ಛ ಪಾಪ ನೀವು ರೊಕ್ಕ ಕೊಟ್ಲು ಹೋದ ತಗೊಂಡು ರೊಕ್ಕ ತಗೊಂಡ ಹೋದ ಹೋದ ಬಳಕೆ ಇದ್ರಿಂದ ಹಿಂಗ ಮೈ ಎಲ್ಲ ಜಾಡ್ಸ ಗೊತ್ತು ಬಂದು ಕನ್ನಡಿ ಮುಂದಿತ್ತಾಳೆ ಈಕಿನ ಈಕಿನ ಮಾರಿ ಈಕಿಗೆ ಕೂನ್ಸಿಗೆ ಯಾಕಂದ್ರೆ ತೆಲಿ ತಾಂಬ್ರ ತಂಬಿಗೆ ಅದಂಗ ಹೋಗಿ ನಿಂತಾಳೆ ಒಬ್ಬ ಹೋಗಿ ಜಳಕ ಮಾಡಿಕೊಡು ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಮತ್ತೆ ಬಂದ್ಲು ಏನ್ರಿ ಮಡಿ ಬಟ್ಟೆ ಉಟ್ಕೊಂಡೆಂದು ಮತ್ತೆ ಬಂದು ಒಲೆ ಮುಂದೆ ಕುಂತು ಮತ್ತೊಂದು ಹಸಿ ಮೆಣಸಿನಿಗೆ ತೊಗೊಂಡು ಹಿಟ್ಟನಾಗೆ ಎದ್ದು ಮತ್ತೆ ಎಣ್ಣೆಗೆ ಬಿಟ್ಟು ಎಣ್ಣೆಗೆ ಬಿಟ್ಟು ಕೂಡ ಅದು ಮೆಣಸಿನಗೆ ಒತ್ತಟಿ ಹಿಟ್ಟು ಒತ್ತಡಿ ತೀರ್ಲಕ್ಕತ್ತು ಯಾಕೆ ಬರ್ಲಾಗ್ಯದ ತಲಿನೂ ಬೋಳ್ಸ್ಕೊಂಡು ಯಾಕೆ ಬರ್ಲಾಗ್ಯದ ಗಂಡರಿ ಸಿಟ್ಟಿಂದ ಅದು ಹ್ಯಾಂಗ್ ಮಾಡಲಿ ಹ್ಯಾಂಗೆ ಬಾಗಲ್ದಾಗ ಬಂದು ನಿಂತಿತ್ತು ಅಟ್ ಒಂದು ಗಂಡು ಮನೆಗೆ ಬಂದೆ ಬರೋದಕ್ಕೆ ನಮಸ್ಕಾರ ಅಕ್ಕ ಅಂದ ಅಂದ್ರೆ ಕುನ ಹಿಡ್ದಲ್ರಿ ತಲೆ ಬೋಳಿಸಿಕೊಂಡು ನಿಂತಿತ್ತಲ್ಲ ಏನ್ರಿ ನಮಸ್ಕಾರ ಅಕ್ಕ ಅಂದ ಇಟ್ಟೊಂದು ಕುಳನಿ ನಾ ಅಯ್ಯನು ಹಾಕೊಲ್ರಿಂದ ಇದೇ ನನ್ನ ಅಂದ ಅಯ್ಯ ಇಲ್ರಿ ಮುಂದಿನ ಮನೆ ಮುದುಕಿ ತಲೆ ಬೋಳಸ್ಕೊಂಡು ಬಜ್ಜಿ ಮಾಡಕತ್ತಿತ್ತು ಅದಕ್ಕೆ ಅಂದಕ್ಕಿ ನೋಡಿ ತಲೆ ಬೋಳಸ್ಕೊಂಡ್ರೆ ಬಜ್ಜಿ ಬರ್ತಾವತಿ ಕೊಂಡ್ ಅದಕ್ಕೆ ತಲೆ ಬೋಳಸ್ಕೊಂಡಿನಿ ಅಂದಕ್ಕೆ ಅವ ಅಂದ ಹುಚ್ಚು ಅದು ಬ್ರಾಹ್ಮಣರು ಮುದುಕಿ ಅವರು ಧರ್ಮದ ಗಂಡ ಸತ್ತು ಬಳಕೆ ತಲಿ ಬೋಳಸ್ತಾರ ನೀ ಇರ್ಲಾಕಾಗ ಬೋಳಸ್ಕೊಳಕ್ ಕೂತಿದಿ ಏನ್ರಿ ಏನ್ ಮಾಡಿದ್ ನಡಿ ನೋಡೋಣ ತಗೊಂಡು ಒಯ್ದ ಎಲ್ಲ ಮಾಡ್ಯಾಳ ಕಡ ಇಟ್ಟಾಳ ಎಣ್ಣೆ ಹಾಕ್ಯಾಳ ಏನ್ರಿ ಹಿಟ್ಟು ಕಲಿಸ್ಯಾಳ ಎಲ್ಲ ಮಾಡ್ಯಾಳ ಬಜಿ ಯಾಕೆ ಬರ್ಲ ಹೀಂಗ್ ನೋಡ್ದ ಅವಾಂಧ ಬುಸು ಕೊಟ್ಟಿ ಒಲಿಗೆ ಉರಿನೇ ಹಚ್ಚಿಲ್ಲಲ್ಲ ಅಯ್ ಇದು ಪುಸ್ತಕದ ಬರ್ದಿಲ್ಲಲ್ರಿ ಅದು ಒಲಿಗೆ ಉರಿ ಹಚ್ಚದ ಪುಸ್ತಕದ ಬರೀತದ ಏನ್ರಿ ಬದಿ ಮಾಡುದಂದ್ರೆ ಸುಮ್ಮಲ್ಲ ಯಾಕಂದ್ರೆ ಅದ್ರ ವಾಸನಿನೇ ಆಟ ರುಚಿ ಇರ್ತದ ಏನ್ರಿ ಎಮ್ಮೆ ಕಲ್ತವ್ರಿಗೆಲ್ಲ ಎಲ್ಲನೇ ಅದು ಸುಳ್ಳು ಸುಳ್ಳದು ಆ ಎಮ್ಮೆ ಎಲ್ಲರಿಗೂ ಎಲ್ಲರಿಗಿನ ಕುಡಿದ್ ಅದು ಸುಳ್ಳ ನಮ್ಮಲ್ಲಿ ಹೋಗ್ಬೇಕು ಎಮ್ಮೆ ಕಲ್ತಿದ್ಲು ಆಕಿ ಹಳ್ಳಿ ಕೊಟ್ಟಾರ ದಿನಾ ರಾತ್ರಿ ಹಾಲು ಹಿಂಡ್ಕೊತಿಲ್ಲ ಆಕಳ ಹಿಂಡ್ಕೊತಿಲ್ ಈಕೆ ಸುಮ್ಮ ಕುಂದ್ರಬೇಕಿಲ್ಲ